ಮೈಸೂರು ಜಿಲ್ಲೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಇಲವಾಲ ಹೋಬಳಿ ಇಲವಾಲ ಗ್ರಾಮದಲ್ಲಿ ಏನು ಡಿಸೆಂಬರ್ 23ನೇ ತಾರೀಕು ಸನ್ಮಾನ್ಯ ದಿವಂಗತ ಕೆ.ಎಸ್. ಪುಟ್ಟಣ್ಣಯ್ಯವರ ಪುತ್ಥಳಿಯನ್ನು ಏನು ಮಾಲಾರ್ಪಣೆ ಮಾಡಿ ಸ್ಟ್ಯಾಚ್ಯೂವನ್ನು ನಿಲ್ಲಿಸಬೇಕು ಅಂತ ಒಂದು ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಪುಟ್ಟಣ್ಣಯ್ಯವರ ಸ್ಟ್ಯಾಚ್ಯೂನ ಅಪಹರಣ ಮಾಡಿರೋದು ಇಡೀ ದೇಶದ ರೈತ ಕುಲಕ್ಕೆ ಮಾಡಿದಂಥ ಅವಮಾನ. ಇದರಿಂದ ಯಾರೇ ಇರಲಿ, ಯಾವ ರಾಜಕೀಯಗಳಿರಲಿ, ಯಾವ MLAಗಳಿರಲಿ, ಯಾವ ಅಧಿಕಾರಿಗಳಿರಲಿ, ಇಲ್ಲ ಇದರಿಂದ ಯಾರು ಕಿಡಿಗೇಡಿಗಳಿದ್ದರು ಅವ್ರಿಗೆ ಈ ಪೊಲೀಸ್ ಇಲಾಖೆ ಕೂಡಲೇ ಕಂಡುಹಿಡಿದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಈ ರಾಜ್ಯದ ರೈತರಿಗೆ ಕ್ಷಮೆ ಕೇಳಬೇಕು. ಜೊತೆಗೆ ಇವತ್ತು ನಮ್ಮಲ್ಲಿ ಇಲ್ಲ ಅವರು, ಇವತ್ತು ಪುಟ್ಟಣ್ಣಯ್ಯವರು ನಮ್ಮ ಜೊತೆ ಇಲ್ಲ. ಅವರ ಒಂದು ಹೋರಾಟಗಳು ಕೂಡ ಒಂದೊಂದು ಯುವಕರಿಗೆ ಸ್ಫೂರ್ತಿಯಾಗಿದೆ. ಈ ರಾಜ್ಯದ ಯುವಕ ಮಿತ್ರರಿಗೆ ಸ್ಫೂರ್ತಿ ಪುಟ್ಟಣ್ಣಯ್ಯನವರು. ಅಂಥ ಒಂದು ಮಹಾನ್ ವ್ಯಕ್ತಿ ಪುತ್ಥಳಿನೇ ಅಪಹರಣ ಮಾಡಿದ್ದಾರೆ ಅಂತಂದರೆ ಈ ನಮ್ಮ ದೇಶದಲ್ಲಿ ಕಾನೂನು ಇದೆಯಾ ಇಲ್ವಾ? ಇಡೀ ಜೀವನವನ್ನೇ ಮುಡಿಪಾಗಿಟ್ಟಂಥ ಒಬ್ಬ ಅಪ್ರತಿಮ ಹೋರಾಟಗಾರರು, ಹಿರಿಯ ಮುತ್ಸದ್ದಿಗಳು, ಅಂಥವ್ರ ಸ್ಟ್ಯಾಚುನೇ ಈ ಥರ ಮಾಡಿದ್ಮೇಲೆ ಇನ್ನು ಸಾಮಾನ್ಯ ಜನಗಳ ಕಥೆ ಏನಾಗಬೇಕು? ಇದು ರಾಜಕೀಯದ ಪ್ರೇರಣೆನಾ, ಇಲ್ಲ ಯಾರು ಕಾಣದ ಕೈಗಳು, ಉದ್ಯಮಿಗಳು ಏನೋ ನಾಳೆ ರೈತ ಸಂಘದಲ್ಲಿ ಬಲವಾದರೆ ನಮಗೆಲ್ಲ ತೊಂದರೆ ಆಗ್ತದೆ, ಸರ್ಕಾರಿ ಭೂಮಿಗಳನ್ನ, ಬಡವರ ಭೂಮಿಗಳನ್ನ ಕಬಳಿಸೋದಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಏನಾರು ಯಾರು ಕೈವಾಡ ಇದೆಯಾ? ಇಲ್ಲ ಇದರಿಂದ ಯಾರು ರಾಜಕಾರಣಿಗಳ ಕೈವಾಡ ಇದೆಯಾ? ಇಲ್ಲ ಯಾವ ದುಷ್ಟಶಕ್ತಿಗಳ ಕೈವಾಡ ಇದೆಯಾ? ಇದು ಕೂಡಲೇ ತನಿಖೆ ಮಾಡಬೇಕು. ಈ IGDG ಅವರು ಬೋರ್ಲಿಂಗಯ್ಯ ಸಾಹೇಬರು ಕೂಡಲೇ ಈ ಒಂದು ಪ್ರಕರಣಕ್ಕೆ ಮಧ್ಯಪ್ರವೇಶ ಮಾಡಿ ಇದರಿಂದ ಯಾರು ಅವರೇ, ಇದರಿಂದ ಯಾರ ಕೈವಾಡ ಇದೆ ಕೂಡಲೇ ಕಂಡುಹಿಡಿದು ಈ ರಾಜ್ಯದ ರೈತರಿಗೆ ನಿಜವಾದ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತ ಈ ವಾಹಿನಿಗಳ ಮುಖಾಂತರ ಈ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇಡೀ ಅವ್ರ ಜೀವನವನ್ನೇ ಹೋರಾಟಕ್ಕೆ ಮುಡುಪಿಟ್ಟಂಥ ಒಬ್ಬ ಪುಣ್ಯಾತ್ಮ, ಅಂಥವ್ರನ್ನೇ ಪುತ್ಥಳಿನೇ ಅಪಹರಣ ಮಾಡ್ತಾರೆ ಅಂತಂದರೆ ಏನ್ರ ಅರ್ಥ ಇದು? ಕೂಡಲೇ ತಪ್ಪಿತಸ್ಥರು ಯಾರವರೇ ಅವ್ರಿಗೆ ಶಿಕ್ಷೆ ಆಗಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳ ತವರಿನಲ್ಲಿ, ಹಾಲಿ ಮುಖ್ಯಮಂತ್ರಿಗಳಿರುವಂಥ ತವರಿನಲ್ಲಿ ಒಬ್ಬ ಪುಟ್ಟಣ್ಣವ್ರ ಪುತ್ಥಳಿ ಕದೀತಾರೆ ಅಂದ್ರೆ ಅರ್ಥ ಏನ್ರಿ? ಹಾಂ, ದಯಮಾಡಿ ಈ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ನಾನು ಕೈ ಮುಗಿದು ಕೇಳ್ತೀನಿ, ಇದರಿಂದ ಯಾರವ್ರೆ, ಯಾವ ಕಿಡಿಗೇಡಿಗಳು ಇದಕ್ಕೆ ಶಾಮೀಲಾಗವ್ರೆ, ಅವ್ರು ಕೂಡಲೇ ಕಂಡುಹಿಡಿದು ಅವರಿಗೆ ಘೋರವಾಗಿ ಶಿಕ್ಷೆ ಆಗಬೇಕು ಅಂತ ನಾನು ನಿಮ್ಮ ವಾಹಿನಿಗಳ ಮುಖಾಂತರ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ರಾಜ್ಯದ ಉದ್ದಗಲಕ್ಕೂ ಪುಟ್ಟಣ್ಣವ್ರಿಗಿಂತ ಈಗ ಅವ್ರ ಪುತ್ಥಳಿಗೆ ಆಗಿರುವಂಥ ಅವಮಾನಕ್ಕೆ ಇಡೀ ರಾಜ್ಯದ ರೈತ ಕುಲ ಬೀದಿಗಿಳಿಬೇಕಾಗುತ್ತೆ ಹೋರಾಟಕ್ಕೆ. ಅಂತ ಮಹಾನ್ ಒಬ್ಬ ಪುಣ್ಯಾತ್ಮನ ಪ್ರತಿಮೆಯನ್ನ ಅನಾವರಣ ಮಾಡುವಂಥ ಸಂದರ್ಭದಲ್ಲಿ, 2 ದಿನ 3 ದಿನ ಇರುವಂಥ ಸಂದರ್ಭದಲ್ಲಿ ಪುತ್ಥಳಿಯನ್ನು ಕಳ್ತನ ಮಾಡ್ತಾರೆ ಅಂತಂದರೆ ಏನಾಗಿದೆ ನಮ್ಮ ದೇಶದಲ್ಲಿ? ಕಾನೂನು ಏನಾಗಿದೆ? ನಮ್ಮ ರಾಜ್ಯದಲ್ಲಿ ಕಾನೂನು ಏನಾಗಿದೆ? ದಯಮಾಡಿ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೇನೆ, ಇದರಿಂದ ಯಾರವರೇ ದಯಮಾಡಿ ತನಿಖೆ ಮಾಡಬೇಕಂತ ನಿಮ್ಮಲ್ಲಿ ಕೇಳ್ತೀನಿ.